ಹಾಯ್ ಎವ್ರಿವನ್, ಇವತ್ತು ನಾನು ಸೀರೆಗೆ ಸಿಂಗಲ್ ಕ್ರೋಶ ಅಥವಾ ಡಬಲ್ ಕ್ರೋಶ ಹೇಗೆ ಹಾಕೋದಂತ ತೋರಿಸ್ಕೊಡ್ತೀನಿ. ಸಿಂಪಲ್ ಮೆಥಡಲ್ಲಿರುವಂತಹ ಒಂದು ಕ್ರೋಶ ಕುಚ್ಚು design. Welcome to Kavya Fashions and Creations. ನೋಡಿ ಫ್ರೆಂಡ್ಸ್, ನಾನು ಬಟ್ಟೆಗೆ ಲಾಕ್ ಮಾಡಿ ಎರಡು ಸಲ ಲಾಕ್ ಮಾಡಿದ್ದೀನಿ. 3 ಚೈನ್ಸ್ ಹಾಕ್ತಾಯಿದ್ದೀನಿ. 1 2 3. ನೋಡಿ, ಈ ಥರ 3 ಚೈನ್ಸ್ ಹಾಕ್ತಾಯಿದ್ದೀನಿ. ನೋಡಿ, ಕ್ರೋಶ ಮೇಲೆ ಎರಡು ಸರಿ ದಾರ ತೊಗೊಂಡಿದ್ದೀನಿ. ಕ್ರೋಶ ಮೇಲೆ ಎರಡು ಸರಿ ದಾರ ತಗೊಂಡು ಟ್ರಿಪಲ್ ಕ್ರೋಶ ಮಾಡ್ತಾಯಿದ್ದೀನಿ. 1 2 3. ಮತ್ತು ಎರಡು ಸರಿ ಕ್ರೋಶ ಮೇಲೆ ದಾರ ಹಾಕಿ ಸೀರೆ ಒಳಗಡೆ ಬಟ್ಟೆ ಒಳಗಡೆ ದಾರ ತಗೋಬೇಕು. ನೋಡಿ, ಈ ಥರ 1 2 3. ನೋಡಿ, ನೀವು ಇದೇ ಡಿಸೈನ್ ಡಬಲ್ ಕ್ರೋಶನ ಹಾಕೋಬೋದು. ಡಬಲ್ ಕ್ರೋಶ ಹಾಕಿದ್ರೆ ಸ್ವಲ್ಪ ತೆಳ್ಳಗಾಗಿ ಬರುತ್ತೆ, ಅದಕ್ಕೆ ನಾನು ತ್ರಿಬಲ್ ಕ್ರೋಶ ಹಾಕ್ತೀನಿ. 1 2 3. ನೋಡಿ, ಈ ಥರ ಬರುತ್ತೆ. ಈ ಥರ ನಾನು ಚೈನ್ಸು ಸೇರಿಕೊಂಡು 5 ಟೈಮ್ಸ್ ಹಾಕಿದ್ದೀನಿ. ಇವಾಗ 4 ಚೈನ್ಸ್ ಹಾಕ್ಕೊತೀನಿ. 1 2 3 4. 4 ಆದಮೇಲೆ ಹಾಗೆ ಡೈರೆಕ್ಟಾಗಿ ಲಾಕ್ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ಮತ್ತು ಸೇಮ್ ಎರಡು ಸರಿ ಕ್ರೋಶ ಮೇಲೆ ದಾರ ಸುತ್ತಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನೋಡಿ ಫ್ರೆಂಡ್ಸ್, ಎರಡು ಸರಿ ಕ್ರೋಶ ಮೇಲೆ ದಾರ ತಗೊತೀನಿ. ನೋಡಿ, ತುಂಬ ಎಳ್ಕೊಬಾರ್ದು, ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಟ್ರಿಪಲ್ ಕ್ರೋಶ ಇದು 1 2 3. ನೋಡಿ, ಈ ಥರ ಬರುತ್ತೆ. ಮತ್ತೆ ಹಾಕ್ತೇನೆ 1 1 ಟೈಮ್ ಆಗಿದೆ. Second time 1 2 3. ಮತ್ತು ಕ್ರೋಶ ಮೇಲೆ ಎರಡು ಸರಿ ದಾರ ತಗೊಳ್ಳಿ, ಬಟ್ಟೆಗೆ ಇನ್ಸರ್ಟ್ ಮಾಡಿ ಎರಡು ದಾರ ಒಂದರಲ್ಲಿ ಮಾಡಿ, ಎರಡು ದಾರ ಒಂದರಲ್ಲಿ, ಎರಡು ದಾರ ಒಂದರಲ್ಲಿ, ಇನ್ನೊಂದು ಸರಿ ತ್ರಿಬಲ್ ಕ್ರೋಶಗೆ ಎರಡು ದಾರ ಒಂದು ಸರಿ ತಗೊಳ್ಳಿ, ಎರಡು ದಾರದಲ್ಲಿ ಒಂದು ಸರಿ ತಗೊಳ್ಳಿ, ಎರಡು ದಾರದಲ್ಲಿ ಒಂದು ಸರಿ ತಗೊಳ್ಳಿ. ಡಬಲ್ ಕ್ರೋಶನ ಹಾಕ್ಕೋಬೋದು ಫ್ರೆಂಡ್ಸ್. ಡಬಲ್ ಕ್ರೋಶ ಹಾಕಿದ್ರೆ ಸ್ವಲ್ಪ ಡಿಸೈನ್ ಇಷ್ಟೊಂದು ತಿಕ್ಕಾಗಿ ಕಾಣಿಸಲ್ಲ, ಸ್ವಲ್ಪ ತೆಳ್ಳಗೆ ಕಾಣಿಸುತ್ತೆ. ಅದರಲ್ಲೂ ಹಾಕ್ಕೋಬೋದು. ನಾನು ಅದರಲ್ಲೂ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಆಗುತ್ತೆ. ನಿಮಗಿಲ್ಲೇ ಕುಚ್ಚು ಬರುತ್ತೆ. ನೋಡಿ, ಇವಾಗ ಇದಕ್ಕೆ ಒಂದು ಬೀಡ್ ಇನ್ಸರ್ಟ್ ಮಾಡ್ತೀನಿ. ಈ ಥರ ದಾರ ಎಳ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಮೀಡಿಯಮ್ ಸೈಜ್ ಬೀಡ್ ತಗೊಂಡಿದ್ದೀನಿ. ಬೀಡ್ ಹಾಕಿ ಬೀಡ್ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ಮೇಲೆ ಮತ್ತೆ ಸೇಮ್ ಇಲ್ಲಿಂದ ಕ್ರೋಶ ಮೇಲೆ ಎರಡು ಸರಿ ದಾರ ತಗೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಂಡು ಒಂದು ಕಂಬ ಮಾಡ್ಕೊಳ್ಳಿ. ಈ ಥರ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಈ ಥರ ಆಗುತ್ತೆ.
ಬಿಗಿನರ್ಸ್ ಕೂಡ ಆರಾಮಾಗಿ ನೋಡ್ಕೋಬೋದು ಫ್ರೆಂಡ್ಸ್. ನೋಡಿ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ನಲ್ಲಿ ತಿಳಿಸಿ, ನಾನು ಹೇಳ್ಕೊಡ್ತೀನಿ. ತ್ರಿಬಲ್ ಕ್ರೋಶ ಹಾಕಿದ್ರೆ ಇದು ತಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡಿ, ಈ ಥರ ಇರುತ್ತೆ. 3 ಟೈಮ್ಸ್ ಆಗಿದೆ, 2 ಟೈಮ್ಸ್ ಹಾಕ್ಕೊತೀನಿ. ಕ್ರೋಶ ಮೇಲೆ 2 ಸರಿ ದಾರ ತಗೊಂಡು ಬಟ್ಟೆಗೆ ಇನ್ಸೆಟ್ ಮಾಡಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ 5 ಕಂಬ ಹಾಕ್ಕೋಬೇಕು. ಇವಾಗ ಮತ್ತೆ ಇನ್ನೊಂದು ತಗೊತೀನಿ. ಅಂದರೆ 2 ಸರಿ ದಾರ ತಗೊಂಡು ಕ್ರೋಶ ಮೇಲೆ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ. ನೋಡಿ, ಈ ಥರ 5 ಟೈಮ್ಸ್ ಆಯಿತು. 5 ಟೈಮ್ಸ್ ಆದಮೇಲೆ ಇಲ್ಲಿ ಮತ್ತೆ 4 ಚೈನ್ಸ್ ಹಾಕ್ತೀನಿ. 3 4 ಚೈನ್ಸ್, 4 ಚೈನ್ಸ್ ಆದಮೇಲೆ ಡೈರೆಕ್ಟಾಗಿ ಇಲ್ಲಿಂದನೇ ಕಂಬ ಮಾಡ್ಕೋಬೇಕು ಈ ಥರ. ನೋಡಿ, ನಾನು ತೋರಿಸ್ತೀನಿ. ಈ ಥರ 4 ಚೈನ್ ಆದಮೇಲೆ ಡೈರೆಕ್ಟಾಗಿ ತಗೊಂಡು ಇಲ್ಲಿಂದ ಕಂಬ ಸ್ಟಾರ್ಟ್ ಮಾಡಬೇಕು. ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಈ ಥರ ತುಂಬ ಈಸಿಯಾಗಿ ಬಿಗಿನರ್ಸ್ ಕೂಡ ಆರಾಮಾಗಿ ಹಾಕ್ಕೋಬೋದು ಇದನ್ನು. ನೋಡಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ 5 ಚೈನ್ಸ್ ಹಾಕಿದ್ದೀನಿ. ನಿಮ್ಗೆ ಬೇಕು 5 ಕಂಬ ಹಾಕಿದ್ದೀನಿ. ನಿಮ್ಗೆ ಬೇಕು ಅಂದರೆ ನೀವು 5 6 4 ಹಾಕ್ಕೋಬೋದು, ಆ ಥರ ಹಾಕ್ಕೋಬೋದು. 3 ಆಯಿತು. 1 2 3 4 ಕಂಬ ಆಗಿದೆ. ಇವಾಗ 5 ಹಾಕ್ತಾಯಿದ್ದೀನಿ. 1 2 3. ನೋಡಿ, ಈ ಥರ ಬರುತ್ತೆ. ಇವಾಗ ಒಂದು ಬೀಡ್ ಇನ್ಸೆಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬೀಡ್ ಇನ್ಸೆಟ್ ಮಾಡಿದ್ದೀನಿ. ಬೀಡಿಗೆ ಒಂದು ಲಾಕ್ ಮಾಡಿಕೊಂಡು ಡೈರೆಕ್ಟಾಗಿ ಇಲ್ಲಿಂದನೇ ಕಂಬ ಸ್ಟಾರ್ಟ್ ಮಾಡಿ.
ಈ ಥರ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು. ನೋಡಿ, ಈ ಥರ ಬರುತ್ತೆ. 5 ಕಂಬಸ್, 4 ಚೈನು, ಆಮೇಲೆ 5 ಕಂಬ, ಒಂದು ಬೀಡು, 5 ಕಂಬ, ಆಮೇಲೆ 4 ಚೈನ್ಸು, ಆಮೇಲೆ ಕಂಬ. ನೋಡಿ, ಇಲ್ಲಿ 4 ಚೈನ್ ಇರೋ ಹತ್ರ ಕುಚ್ಚು ಬರುತ್ತೆ ನಮಗೆ ಈ ಥರ. ನಾವು ಇವಾಗ ನೋಡಿ ಫ್ರೆಂಡ್, ಫುಲ್ ಸ್ಯಾರಿ ಇದೇ ಥರ ಹಾಕ್ಕೋಬೇಕು. ನಾವು ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಲಾಸ್ಟಲ್ಲಿ ಈ ಥರ ಇದೆ. ಇಲ್ಲೊಂದು 2 ಚೈನ್ಸ್ ಹಾಕ್ಕೊಂಡು, 2 ಚೈನ್ಸ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ಥರ ಎಳೆದ್ಬಿಟ್ರೆ ಅದು ಓಪನ್ ಆಗಲ್ಲ. ಈ ಥರ ಇರುತ್ತೆ. ನಾವಾಗ ನಿಮಗೆ ಕುಚ್ಚು ಕಟ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಕುಚ್ಚು ಕಟ್ಟಿದ್ದೀನಿ, ಈ ಥರ ಬರುತ್ತೆ ನೋಡಿ. ತುಂಬ ಸಿಂಪಲ್ಲಾಗಿದೆ. ತ್ರಿಬಲ್ ಕ್ರೋಶನ ಹಾಕ್ಕೊಂಡ್ರೆ ಡಿಸೈನ್ ತುಂಬ ಥಿಕ್ನೆಸ್ಸಾಗಿ ಕಾಣಿಸುತ್ತೆ. ಇನ್ನು ಡಬಲ್ ಕ್ರೋಶ ಹಾಕಿದ್ರೆ ಅಷ್ಟೊಂದು ನೀಟಾಗಿ ಗೊತ್ತಾಗಲ್ಲ. ತ್ರಿಬಲ್ ಕ್ರೋಶ ಹಾಕಿದ್ರೆ ನೋಡಿ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಇರುತ್ತೆ. ಇದು ಲಾಸ್ಟಲ್ಲಿ ಇದು ಕಟ್ ಮಾಡಿದ್ದಕ್ಕೆ ಒಂದು ಗಮ್ ಹಾಕ್ಕೊಂಬಿಡಿ. ಹಿಂದೆಗೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಫೋಲ್ಡ್ ಮಾಡಿ ಹಿಂದೆಗೆ ಗಮ್ ಹಾಕ್ಕೋಬೇಕು. ನೋಡಿ ಈ ಥರ ಇರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್.